ಒಂದೆರಡು ಟೈಮ್ ಅಷ್ಟೇ, ಒಂದೆರಡು ಹೋಗಿ ಕಚ್ಚಿತು ಅಂದ್ರೆ ಆಮೇಲೆ ಅಭ್ಯಾಸ ಆಗ್ಬಿಡುತ್ತೆ.
ಓಹೋ, ನಾವು ಕಚ್ಚಿಸ್ಕೊಂಡು ಹೋಗ್ಬೇಕಂತ ಇದೀರಿ ನೀವು.
ಬಿಟ್ರೆ ಸಾಕು, ಅದ್ ಮಾಡ್ಕೊಳ್ಳುತ್ತೆ.
ಓಹೋ, ಹೊಡಿತು.
ಹೌದೌದು, ಇದಕ್ಕೆ ಇದಾಗಲ್ಲ, ಹೇಳಲಿಕ್ಕಾಗಲ್ಲ.
ಇಲ್ಲಿ ಹತ್ರನೇ ಇಟ್ರೆ ಬಂದ್ಬಿಡ್ತಾನೆ.
ಸ್ವಲ್ಪ ಹುಳ ಬರುತ್ತೆ.
ಬಂದ್ ಕೂತಿತ್ತು, ಪುಣ್ಯಕ್ಕೆ ಹೊಡೆದಿಲ್ಲ. ಇದು ಹಾರ್ ಹೋದ್ರು ಬಂದು ವಾಪಸ್ ಕುತ್ಕೊಂಡಂತೆ.
ಹೌದೌದು.
ಇರ್ಬೋದೇನೋ ರಾಣಿ ಕಾಣ್ಲಿಲ್ಲ.
ರಾಣಿ ಜೇನು ಕಾಣ್ತಾ ಇಲ್ಲ, ಕಾಣೆಯಾಗಿದೆ. ಯಾವ್ದು?
ಇದು ಮಿಷನ್ ಅಲ್ಲಿ ಹಾಕಿ ಈ ಫ್ರೇಮ್ ಅನ್ನ ತಿರುಗಿಸಿದ್ರೆ ಈ ಇದ್ರಲ್ಲಿ ಸೀಲ್ ಮಾಡಿರೋದೆಲ್ಲ ಓಪನ್ ಆಗಿ ನಿಮ್ಗೆ ತುಪ್ಪ ಬರುತ್ತೆ.
ತುಪ್ಪ ಬರುತ್ತೆ.
ಇದು ತುಪ್ಪ ಅಲ್ಲ ಈಗ, ಅದಿಷ್ಟೇ ಜಾಗ.
ತುಪ್ಪಕ್ಕಿಷ್ಟೇ ಇದು ಫುಲ್ ಆಗ್ಬಿಡತ್ತೆ. ನಾವು
ಹೌದು, ಅದು ಫುಲ್ ಆಗತ್ತೆ. ಇದರಲ್ಲಿ ಮಾತ್ರ ಇರೋದನ್ನ ಇದರಲ್ಲಿ ಒಂದು 350ರಿಂದ 400 ಗ್ರಾಮ್ ಸಿಗತ್ತೆ ಇದ್ರಲ್ಲಿ.
ಒಂದ್ರಲ್ಲಿ ಎಷ್ಟು ತುಪ್ಪ ಸಿಗ್ಬೋದು ಇಷ್ಟರಲ್ಲಿ?
ಹೌದೌದು, 400 ಗ್ರಾಮ್ ತುಪ್ಪ ಸಿಗತ್ತೆ ಇದಿಷ್ಟರಲ್ಲಿ.
ಹಾ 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 ಹಾ, ಅಡ್ಡಿ ಇಲ್ಲ.
ಇದು ಒಂದು ಫ್ರೇಮ್ ಅಲ್ಲಿ 400 ಗ್ರಾಮ್ ಬರುತ್ತೆ.
ರಾಣಿಯ ಹುಡುಕಾಟ ಮಾಡ್ತಾ ಇದ್ದಾರೆ. ಸ್ವಲ್ಪ ಕೆಲ್ಸಾನೇ ಇದಲ್ಲ, ಸುಮ್ನೆ ಬಂದೇ ತಗೊಂಡ್ ಹೋದೆ ಅನ್ನಂಗೇನಿಲ್ಲ.
ಹೌದೌದು. ಹಾ, ಇಲ್ಲ ಇಲ್ಲ.
ತಗೊಂಡು ಹೋಗ್ಬೋದು, ತೊಂದ್ರೆ ಇಲ್ಲ. ತೋರ್ಸೋಣ ಅಂತ ನೋಡಿದೆ ರಾಣಿನ.
ಇಲ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲ ಒಳಗಡೆ ಹೋಗ್ ಅದ್ರಲ್ಲೇ ಇರ್ಬೋದಾ ಅಂತ.
ಇದ್ರೊಳಗೆ ಇದೆ ರಾಣಿ.
ಓ ಹೋ ಹೋ, ಇದೆ.
ಹಾ, ಇಲ್ಲಿದೆ ನೋಡಿ ರಾಣಿ. ರಾಣಿ ನೋಡ್ಕೊಳ್ಳಿ, ಅಲ್ಲಿದೆ. ಒಳಗತ್ತು, ಒಳಗತ್ತು,
ಇದ್ರಲ್ಲಿ ರಾಣಿ ತೋರಿಸ್ತರು ಅವರು. ತುಂಬಾ ಇರ್ಬೇಕಾದ್ರೆ ಹುಡ್ಕತ್ ಇದು ವಾಪಸ್ ಇಡ್ಬೇಕಾ ಈಗ ನಾವು? ಮೇಲ್ ಬಂದಕ್ಕೆ ಅದೇ ಒಳಗ್ ಹೋಯ್ತದ.
ಆ ಕಡೆ ಕಾರ್ನರ್ ಅಲ್ಲಿ ಹೋಯ್ತು.
ನೋಡ್ದೆ ನೋಡ್ದೆ ನೋಡ್ದೆ, ಈ ಕಡೆ ಬರ್ತಾ ಇದೆ.
ಎಲ್ಲಿದೆಯಾ?
ಎಲ್ಲಿದೆ? ಆ ಕಡೆ ಒಳಗೆ ಹೋಯ್ತಾ?
ಇಲ್ಲಿ ಬಂತ
ಇದೆ ಇದೆ.
ತೋರಿಸ್ಬೇಕು ಅವ್ರನ್ನ, ಅವ್ರಿಗೆ ಗೊತ್ತಾಗ್ಬೇಕಲ್ಲ. ಇಲ್ಲಿದೆ ನೋಡ್ರಿ, ಈ ಉದ್ದ ಹುಳ ಇದೆಯಲ್ಲ, ಇದು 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 ಮೊಟ್ಟೆ ಇಡ್ತಾ ಇದೆಯಲ್ಲ, ಇಲ್ಲಿ ಒಳಗಡೆ ರೆಕ್ಕೆ ದೊಡ್ಡದಿದೆ ನೋಡ್ರಿ, ಇದ್ರೊಳಗಡೆ ಎಲ್ಲ ಕವರ್ ಮಾಡ್ತಾ ಇದಾವೆ.
ಮೊಟ್ಟೆ ಇಡ್ತಾ ಇದೆ ಈಗ.
ಇದು ರಾಣಿ, ಇಲ್ಲಿ ನೋಡ್ರಿ, ಕಾಣಿಸತ್ ನೋಡ್ರಿ, ಒಳಗಡೆ ಎಲ್ಲ ಬಂದು ಕವರ್ ಮಾಡ್ತಾ ಇದಾವೆ, ರಾಣಿಯನ್ನ ಮುಚ್ಚುತ್ತಾ ಇದಾವೆ.
ಸಣ್ಣ ಒಂದ್ ಆಡ್ ಮಾಡಕ್. ಓ, ರಾಣಿಗ್ ಮುಚ್ಚತ.
ಹೌದೌದು, ರಾಣಿನ ಹಿಡ್ಕೊಳತ್ತಾರಂತ ಎಲ್ಲ ಕವರ್ ಮಾಡ್ತಾ ಇದಾವೆ. ಇಲ್ಲಿ ನೋಡ್ರಿ, ಇಲ್ಲಿ ಉದ್ದ ಇದೆ ನೋಡ್ರಿ, ಇದು ರಾಣಿ. ಇಲ್ಲಿ ಬಂತು ನೋಡ್ರಿ ಈ ಕಡೆ, ಇದು ರಾಣಿ ಹುಳ. ಇದು ಕೆಲಸ ಮಾಡೋದು ಇಡೀ ಸಂಸಾರದಲ್ಲಿ. ಇದು ರೆಕ್ಕೆ ದೊಡ್ಡದೆ ನೋಡ್ರಿ, ಇದು ಮೊಟ್ಟೆ ಇಡೋದು, ತುಪ್ಪ ಮಾಡೋದು.
ಮೊಟ್ಟೆ ಇಡ್ತಾ ಇರುತ್ತೆ.
ಒಂದೇ ರಾಣಿ ಹುಳ ಇಷ್ಟು ಸಂಸಾರವನ್ನು ಉಳ್ಸ್ಕೊಂಡು ಹೋಗತ್ತೆ.
ಹೌದೌದು ಹೌದು, ಉಳಿದವರೆಲ್ಲ ಕೆಲಸದವರು, ಎಲ್ಲ ಸವಲತ್ತನ್ನು ತಗೊಂಡ್ಬರ್ತಾರೆ.
ಹಾ ಹಾ, ಈ ದಿನ ಹೋಗತ್ತೆ ಬರುತ್ತೆ ಹೋಗತ್ತೆ ಬರುತ್ತೆ.
ಹೌದು ಹೌದೌದು, ಎಲ್ಲ ತಂದು ಕೊಡ್ತಾ ಇರ್ತಾರೆ. ಅದು ಮನೆ ಒಳಗಡೆ ಇದ್ದು ಕೆಲಸ ಮಾಡೋದು.
ಇಲ್ಲಿ ಹೋಯ್ತಲ್ಲ,
ಹೌದು
ವಾಪಸ್ ಇಟ್ರಿ ರಾಣಿ ಹುಳಕ್ಕೆ.
ಹೌದೌದು.
ಈಗ ಅದ್ರ ಬದ್ಲಿ ಬೇರೆ ತಗೋಬೇಕಾ?
ಹಾ, ಬೇರೆ ಫ್ರೇಮನ್ನ
ಸಾಕು, ಎರಡೇ ಫ್ರೇಮ್ ಆದ್ರೂ ಸಾಕು ನಮಗೆ.
ಹಾ ಹಾ ಹಾ,
ಈ ಟೈಮಲ್ಲಿ ಇಂತೂ ಆಗುತ್ತೆ ಅವು.
ಈಗ ಎರಡು ಫ್ರೇಮ್ ಹಾಗೆ ಎಷ್ಟಾಗ್ತವೆ ಜಾಸ್ತಿ? ನೀವು ಇಟ್ಟಿದಷ್ಟು ದೊಡ್ಡ ಕುಟುಂಬ ಆಗತ್ತಾ?
ಅದೇ ತರ ದೊಡ್ಡ ಕುಟುಂಬ ಆಗುತ್ತೆ.
ಹೌದೌದು.
ಈಗ ಇದೇ ತರ ಒಂದ್ 5,000 ಕುಟುಂಬ ಮತ್ತೆ ಅದು ಆಗತ್ತೆ.
ಹಾ, ಆಗತ್ತೆ ಆಗತ್ತೆ ಆಗತ್ತೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದ್ 2 ತಿಂಗಳೊಳಗೆ ಜಾಸ್ತಿ ಆಗ್ತಾ ಆಗ್ತಾ ಫುಲ್ ಆಗುತ್ತೆ.
ಅದೇ ಮರಿ ಇಟ್ಟಿ ಅದೇ ಮಕ್ಕಳಾಗಿ ಅದೇ ಜೇನು ಶೇಖರಣೆ ಮಾಡೋದ್ ಕೆಲಸ ಮಾಡ್ತಾ ಇರುತ್ತೆ.
ಹೌದು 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 ಹೌದು, ಶೇಖರಣೆ ಆಗುತ್ತೆ. ಹೌದು ಹೌದು ಹೌದು.
ಆಗುತ್ತೆ.
ಈಗ ನೀವು ಹೊಸ್ತು ಎರಡು ಇಟ್ರಿ ಇದ್ರೊಳಗೆ, ಹಳೇದ್ ಎರಡು ತಕ್ಕೊಬಿಟ್ರಿ.
ಹೌದೌದು ಹೌದು.
ಈ ಖಾಲಿ ಫ್ರೇಮ್ ಇಟ್ರೆ ಸಾಕಾ?
ಹಾ, ಖಾಲಿ ಫ್ರೇಮ್ ಇಟ್ಟರೆ ಸಾಕು, ಅದ್ ಮಾಡ್ಕೊಳತ್ತೆ.
ಓಹೋ, ಹೊಡಿತು.
ಇಲ್ಲ ಇಲ್ಲ ಇಲ್ಲ
ಲೈಟ್ ಆಗಿ ಹೊಡಿತು.
ಇಲ್ಲ, ಹೊಡೆದಿಲ್ಲ.
ಹ್ಮ್.
ಹೊಡಿಕ್ ಬಂತು, ಅದು ಹಾಗೆ ಹೋಯ್ತು ವಾಪಸ್.
ಒಬ್ಬ.
ಹಂಗ ಒಂದೆರಡು ಕಚ್ಚತ್ತೆ, ಏನ್ ಮಾಡಕ್ಕಾಗಲ್ಲ, ಒಂದೆರಡು ಕಚ್ಚತ್ತೆ.
ಹಾ ಹಾ ಹಾ
ಇಟ್ಟರೆ ಸೈಡಲ್ಲಿ ಇಟ್ಟರೆ ಎಲ್ಲರೂ ಹಿಂಗೆ ನಾವು ತಗೊಂಡು ಹೋಗ್ಬೇಕಾದ್ರೆ ಅರ್ಚ ಆಗುತ್ತಲ್ಲ, ಬೇರೆ ಕಡೆ ತಗೊಂಡು ಹೋಗ್ಬೇಕಾದ್ರೆ.
ಹಾ ಹಾ.
ಹಂಗಾಗಿ ಮಧ್ಯೆ ಇಟ್ಟೆ.
ಓ, ಈ ಮಧ್ಯೆ ಇಟ್ರೆ ಒಳ್ಳೇದು.
ಹೌದು,
ಇಲ್ಲಿ ನನ್ನ ಕೈಯಲ್ಲಿ ಮೂರಿದೆ ಅಲ್ಲ?
ಅದು ಅದ್ರಲ್ಲಿ ಹಾಕ್ತಾರೆ ಸೈಡ್.
ಇಲ್ಲಾಂದ್ರೆ ಈ ಗೋಡೆಗೆ ಹೊಡೆದು ಹುಳ ಕೆಲವೆಲ್ಲ ಅರ್ಚ ಹೋಗುತ್ತೆ.
ಹಾ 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 ಹಾ. ಮತ್ ಗಾಬರಿಯಾಗಿ ಓಡ್ಬಿಡ್ತಾವ್. ಈಗ ಇಲ್ಲಿಗೆ ವಾಪಸ್ ಬರಲ್ಲ ಅದೀಗ.
ಇಲ್ಲ ಇಲ್ಲ, ಬರಲ್ಲ.
ಬಹಳ ಜವಾಬ್ದಾರಿ.
ಸ್ವಲ್ಪ ದೂರ ಇಟ್ಟರೆ ಇನ್ನೂ ಒಳ್ಳೇದು.
ಹಾ
ದೂರ ಸ್ವಲ್ಪ ಇಲ್ಲಿಂದ ಈ ಸೈಟಿಂದ ಬೇರೆ ಕಡೆ ಸೈಟಲ್ಲಿ ತೊಗೊಂಡು ದೂರ ಇಟ್ಟರೆ ಇನ್ನೂ ಒಳ್ಳೇದು.
ಹಾ ಹಾ.
ಹೌದೌದು, ಇದಕ್ಕೆ ಇದಾಗಲ್ಲ, ಹೇಳಲಿಕ್ಕಾಗಲ್ಲ.
ಈಗ ಹತ್ರನೇ ಇಟ್ರೆ ಬಂದ್ಬಿಡ್ತಾನೆ.
ಸ್ವಲ್ಪ ಹುಳ ಬರುತ್ತೆ.
ಬಂದ್ ಕೂತಿತ್ತು, ಪುಣ್ಯಕ್ಕೆ ಹೊಡೆದಿಲ್ಲ.
<laughs> ಇಲ್ಲ ಇಲ್ಲ, ಹಂಗೆ ಹೊಡೆಯಲ್ಲ ಬಿಟ್ರಿ.
ಹ್ಮ್.
ಸ್ವಲ್ಪ ಹುಳ ಜಾಸ್ತಿ ಬೇಕಂದ್ರೆ ಈ ಮೇಲ್ಗಡೆ ಇದ್ರು ಒಂದ್ ಸ್ವಲ್ಪ ಹಾಕೊಂಡು ಹೋದ್ರೆ ಆಯ್ತು.
ಓ, ಅದು ಕೆಲಸ ಐತಿ.
ಅಷ್ಟೇ ಇದ್ರೆ ಸಾಕಾಗುತ್ತೆ. ಹಿಂಗೆ ಒಳಗೆ
ಅದು ಬರಕ್ ಹೋಗಕ್ ದಾರಿನ?
ಹೌದೌದು, ಈ ಕಡೆ ದಾರಿ ಇದೆ.
ಈ ಕಡೆ ಅಲ್ಲೇ ಓಡಾಡೋದು. ಹಂಗೇನು ಮಾಡಲ್ಲ,
ಅಯ್ಯಮ್ಮ
ಇಲ್ಲ, ಏನ್ ಮಾಡಲ್ಲ, ಅದ್ ಹೇಳಕ್ಕಾಗಲ್ಲ. ಬಿಸಿಲು ಟೈಮ್ ಸ್ವಲ್ಪ ಬಿಸಿಲು ಇದೆಯಲ್ಲ ಈಗ.
ಹಾಗೆ ಅಂತ ಮಾಡಲ್ಲಪ್ಪ. ಎರಡರೊಳಗೆ ಯಾವ್ದಕ್ಕೆ ಹೋದ್ರೂ ತೊಂದರೆ ಇಲ್ಲ.
ಅಯ್ಯಮ್ಮ, ನಾವಂತೂ ಅಟೆನ್ಷನ್ ಅಲ್ಲಿ ನಿಂತಿದ್ದೀವಿ, ನಾನಲ್ಲಪ್ಪ ಅಂತ.
<laughs> ಇಲ್ಲ, ಹಂಗೇನು ಮಾಡಲ್ಲ. ಹಂಗ್ ಮಾಡಿದಾಗ ಅದೇನಾಗತ್ತೆ, ಕುತ್ಕೊಂಡ್ಬಿಡತ್ತೆ.
ನಿಮಗೆ ಕಾನ್ಫಿಡೆನ್ಸ್ ಇದೆ, ನಮಗ್ ಬರ್ಬೇಕಲ್ರಿ.
ಏನು ಮಾಡಲ್ಲ, ಹಂಗೇನು ಮಾಡಲ್ಲ. ಒಂದೆರಡು ಟೈಮ್ ಅಷ್ಟೇ, ಒಂದೆರಡು ಹೋಗಿ ಕಚ್ಚಿತು ಅಂದ್ರೆ ಆಮೇಲೆ ಅಭ್ಯಾಸ ಆಗ್ಬಿಡುತ್ತೆ.
ಓಹೋ, ನಾವು ಕಚ್ಚಿಸ್ಕೊಂಡ್ ಹೋಗ್ಬೇಕಂತ ಇದೀರಿ ನೀವು.
ಇಲ್ಲ ಇಲ್ಲ,
ಇಲ್ಲ, ಹಂಗೇನಿಲ್ಲ. ಆದ್ರೂ ಅದು ಏನ್
ಸಾಕೇನಪ್ಪ, ನಿಮ್ದು ಕೆಲಸ ನೋಡಿದ್ರೆ ನಮಗೆ ಭಯನೇ ಆಗ್ತಾ ಇದೆ.
ನೋಡಿ, ಅಷ್ಟು ಕೊಡಕ್ ಬಿಟ್ರೆ ಅದು ಏನು ಮಾಡಲ್ಲ. ಅದ್ರ ಪಾಡಿಗೆ ಅದು ಅದ್ರಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ, ಮೇಲೆ ಸುತ್ತಾಡ್ತೈತೆ, ಮತ್ತೆ ಹೋಗಿ ಅದ್ರಲ್ಲಿ ಕೂತ್ಕೊಳ್ಳುತ್ತೆ, ಇಲ್ಲ ಇದ್ರಲ್ಲಿ ಕೂತ್ಕೊಳ್ಳುತ್ತೆ.
ಎರಡ್ರಲ್ಲಿ ಒಂದ್ರಲ್ಲಿ ಕೂರತ್ತೆ
ಹಾ, ಕೂರತ್ತೆ. ಇದು ಮೇಲೆ ಇದನ್ನ ಇಡೋದ್ರಿಂದ ಇದರಲ್ಲಿ ತುಪ್ಪ ಮಾಡೋದು ಇದ್ರಲ್ಲಿ, ಈ ಫ್ರೇಮ್ಗಳಲ್ಲಿ.
ಮೊಟ್ಟೆ. ಹ್ಮ್ ಹ್ಮ್.
ಇದ್ರ ಮೇಲೆ ಇನ್ನೊಂದು ಬರ್ತೈತಿ, ಇನ್ನೊಂದು ಸೂಪರ್.
ಇನ್ನೂ ಒಂದ್ ಬೇಕಾದ್ರೆ ಇಡ್ಬೋದು.
ಹೌದಾ?
ಹೌದೌದು ಹೌದೌದು ಹೌದೌದು, ಎರಡೆರಡು ಸೂಪರ್ ಭರ್ತಿ ಆಗ್ತಾ ಇರತ್ತೆ.
ಇದು ಫುಲ್ ಆಗಿ ಅದ್ರ ಮೇಲೆ ಮತ್ತೆ ತುಪ್ಪ ಬರುತ್ತೆ. ಮೊಟ್ಟ ಮೊದಲ ಬಾರಿಗೆ ಈ ತರ ಜೇನ್ ಅಕ್ಕಪಕ್ಕದಲ್ಲಿ ಬಂದು ನಿಂತಿದ್ದೀನಿ ನಾನು.
ಏನು ಮಾಡಲ್ಲ.
ನಿಮ್ ಮಾತಿನ ಧೈರ್ಯಕ್ಕೆ ನಾನು ಏನು ಮಾಡಲ್ಲ ಅಂತ ಹೇಳಿ ನಿಂತಿದ್ದೀನಿ.
ಇಲ್ಲ ಇಲ್ಲ, ಏನು ಮಾಡಲ್ಲ, ಹಂಗೇನೋ ಇದಾಗಲ್ಲ.
ಗುಯ್ ಅಂತ ಸೌಂಡ್ ಬೇರೆ ಬರ್ತಾ ಇದಲ್ರಿ.
ಹೌದೌದು, ಹಂಗೇನು.
ಆ ಜೇನಿಗೂ ಈ ಜೇನಿಗೆ ಏನು ವ್ಯತ್ಯಾಸ ಇಲ್ಲ.
ಯಾವ್ದು ಹೇಳಿ?
ಹೆಜ್ಜೆನಿಗೂ ಇದಕ್ಕೇನು ವ್ಯತ್ಯಾಸ ಇಲ್ಲ.
ಇಲ್ಲ ಇಲ್ಲ, ಹೆಜ್ಜೆನ ಹಿಂಗೆ ಮಾಡ್ಲಿಕ್ಕೆ ಆಗಲ್ಲ. ಅದು ಹಿಂಗ್ ಮಾಡ್ಲಿಕ್ಕೆ ಹೋದ್ರೆ ನಿಮ್ಗೆ ಅಷ್ಟೊತ್ತಿಗೆ ಇಷ್ಟೊತ್ತಿಗೆಲ್ಲ ಇಲ್ಲ, ಇಷ್ಟೊತ್ತಿಗೆಲ್ಲ ನೀವು ಇಲ್ಲಿ ನಿಂತ್ಕೊಳ್ಳಲ್ಲ.
ಹಾಸ್ಪಿಟ್ಲಿಗೆ ಹೋಗಿ ಮಲಗ್ಬೇಕು. ಅಯ್ಯೋ ದೇವ್ರೆ, ನಾವು ಅದ್ ನೋಡಿ ಸಾಕಾಗ್ಬಿಟ್ಟಿದೆ. ಜೇನ್ ಜೇನ್ ಅಂದ್ರೆ ಅದಕ್ಕೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಏನಿದೆ ಹೆಜ್ಜೆನಿಗೂ
ಇದು ಹುಳ ಸಣ್ಣದು, ಅದು ಹುಳ ದೊಡ್ಡದು.
ಹೇಳ್ಬಾರ್ದು ಅಂತ ಮಾಡ್ತಾ ಇರೋದಾ?
ಹಾ, ಹೌದೌದು, ಸುಧಾರಿಸ್ಕೋಬಹುದು.
ಇದು 7-8 ಏರಿ ಕಟ್ಟುತ್ತೆ.
ಹಾ
ಸ್ಟೆಪ್ ಇಟ್ಟಂಗೆ ಕಟ್ತಾ ಹೋಗುತ್ತೆ. ಅದು ಒಂದೇ ಏರಿ ಕಟ್ಟುತ್ತೆ ಹೆಜ್ಜೆಯನ್ನು.
ಹಾ ಹಾ
ಒಂದ್ ಏರಿ ಒಂದ್ ಕಡೆ ಕಟ್ಟುತ್ತೆ.
ಅದು ಕೆಳಗ್ ಕಟ್ತಾ ಹೋಗುತ್ತೆ, ಇದು ಮೇಲ್ ಕಟ್ತಾ ಬರುತ್ತೇನಪ್ಪ.
ಹೌದೌದು
ಹಾ, ಹೆಜ್ಜೆನಲ್ಲಿ ಕೆಳಗೆ
ಅಲ್ಲ, ಇದು ಕೆಳಗೆ ಕಟ್ಟುತ್ತೆ, ಮೇಲ್ಗಡೆ ಇಟ್ಟರೆ ಮಾತ್ರ ಮೇಲ್ಗಡೆ ಕಟ್ಟುತ್ತೆ.
ಎಲ್ಲ ಒಳಗ್ ಹೋಗ್ಬಿಟ್ಟು ಅದು ಹೋಗಿ ದಾರಿ ಗೊತ್ತಿದೆ ಅಲ್ವಾ, ದಿನಕ್ಕೊಂದ್ಸತಿ ಹೋಗೋದು
ಹೌದೌದು ಹೌದೌದು
ಹಾ
ಬರೋದಿರತ್ತಾ, ಹಾಗಾಗಿ ಎಲ್ಲ ಇದ್ರಲ್ಲೇ ಜಾಸ್ತಿ ಬಂದು ನೋಡ್ರಿ.
ಹೌದು
ಅಲ್ಲ, ಅಡ್ಡಿಲ್ಲ, ತೊಂದ್ರೆ ಇಲ್ಲ.
ಹಾ
ಇದ್ರಲ್ಲಿ ಜಾಸ್ತಿ ಬಂದು ಇದು ಜಾಗ ಹಳೆ ಜಾಗ ಆಗಿದ್ರಿಂದ ಅದೇನ್ ತೊಂದ್ರೆ ಇಲ್ಲ.
ಹಾ
ಅದ್ರಲ್ಲಿ ಎರಡು ಅಷ್ಟಿದ್ರೆ ಸಾಕು.
ಇದು ನೀವೇನ್ ಮಾಡಿದ್ರಿ ಅಂತ ಹೇಳಿದ್ರೆ ವಿಂಗಡಣೆ ಮಾಡಿದ್ರಿ.
ಹೌದು, ಹಿಂಗಡೆ ಮಾಡಿ.
ಈಗ ಇಲ್ಲಿಂದ ನಿಮ್ಗೆ ಈ ಬಾಕ್ಸ್ ಅಲ್ಲೂ ಸಹ ಜೇನ್ ಹುಳ ಬಂತು.
ಹಾ, ಅದು ಹೌದೌದು.
ಇದು ಎಷ್ಟು ದಿನದಲ್ಲಿ ಜೇನ್ ಕಟ್ಟತ್ತೆ?
ಅದು ಈಗ ಫೆಬ್ರವರಿ ಒಳಗೆ ಇದು ಫುಲ್ ಆಗಿ ಮೇಲ್ಗಡೆ ಎರಡು ಸೂಪರ್ ಇಡ್ಬೋದು ಇದ್ರ ಮೇಲೆ, ಅದ್ರಲ್ಲಿ ತುಪ್ಪ ಮಾಡುತ್ತೆ.
ಹಾ
ಹಂಗಾಗಿ ಇಲ್ಲಿ ಇಟ್ಟಿರೋದು.
ಇದು ಬೇರೆದು.
ಇದ್ರಲ್ಲಿ ಅದ್ರಲ್ಲಿ ಸ್ವಲ್ಪ ತಳಿ ಬೇರೆ.
ಇದು ಬೇರೆ ತಳಿನಾ?
ಹಾ,
ಸ್ವಲ್ಪ ಧೈರ್ಯ ಬಂದಿದೆ, ಆದ್ರೂ ಅಂದ್ರೆ ಸ್ವಲ್ಪ ದೂರ ನಿಲ್ತೀನಿ.
ಇದು ಸ್ವಲ್ಪ ಕೆಂಪು ಜೇನಿದು, ತಳಿ ಬೇರೆ.
ಓಹೋ ಹೋ,
ಏರಿ ಹಳೆ ಹಳೆ
ನಿಮಗ್ ಧೈರ್ಯ ಮಾತ್ರ ತುಂಬಾ ಚೆನ್ನಾಗಿದೆ ಕಣ್ರಿ. ಮೆಚ್ಚಬೇಕು. ಮಾಡ್ತಾ ಮಾಡ್ತಾ ಅಭ್ಯಾಸ ಆಗ್ಬಿಡತ್ತೆ.
ಹಾ, ಅಭ್ಯಾಸ ಆಗತ್ತೆ, ಅಭ್ಯಾಸ ಆಗತ್ತೆ. ಕ್ರಾಸ್ ಆಗಿದೆ ಅಲ್ಲ.
ಕ್ರಾಸ್ ಆದ್ರೆ ಅಲ್ಲೇ ಬೀಳತ್ತೆ ಕೆಳಗೆ, ಒಂದಕ್ಕೊಂದು ತೆಗಿಯಕ್ಕೂ ಕಷ್ಟ ಆಗತ್ತೆ.
ಅಲ್ಲ, ಟಚ್ ಆಗ್ಬಿಡುತ್ತೆ ಒಂದಕ್ಕೊಂದು. ಹೌದೌದು. ಇದು ಆ ಹುಳ ಸ್ವಲ್ಪ ಬ್ಲ್ಯಾಕ್ ಇರುತ್ತೆ, ಇದು ಸ್ವಲ್ಪ ಕೆಂಪಿದೆ, ಸ್ವಲ್ಪ
ಈ ಹುಳ ಕೆಂಪು,
ಕೆಂಪಿದೆ ಇದು.
ಕೆಂಪಿದೆ, ಕೆಂಪು ಇದು.
ನಿಧಾನ ಮುಟ್ಟಿದ್ರೆ ಏನು ಮಾಡಲ್ಲ ಅಂತೀರಿ.
ಏನು ಮಾಡಲ್ಲ, ಏನು ಮಾಡಲ್ಲ. ತೆಗಿಯುವಾಗ ಒಂದಕ್ಕೊಂದು ಟಚ್ ಆಗಬಾರ್ದು.
ಹ್ಮ್ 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 ಈಗ ಒಂದ್ ಸ್ವಲ್ಪ ನೀವು ಹಿಂಗ್ ನೋಡ್ ನೋಡಿ ಧೈರ್ಯ ಬರ್ತಾ ಇದೆ.
ಹೌದು,
ಅಬ್ಬಬ್ಬ, ಸೌಂಡ್ ನೋಡಿದ್ರೆ ಭಯ ಆಗತ್ತೆ. ಇದು ಕೆಳಗಿಳಿಯದ ಮೇಲೆ ಹತ್ತದ? ಇದು ಕೆಳಗೆ, ಇದು ಕೆಳಗ್ ಬಂದಿತ್ತಲ್ಲ.
ಮೇಲೆ ಹಾಕ್ತಾರೆ ಅದು ಸುಮ್ಮನೆ ಅದಕ್ಕೆ ಹಂಗೆ ಅಲ್ಲಿ ಕೆಳಗಡೆ ಜಾಗ ಇದೆ, ಖಾಲಿ ಖಾಲಿ ಇರೋದ್ರಿಂದ ಹಂಗೆ ಮಾಡಿದ್ದೆ ಅದು.
ಕೆಳಗಡೆ ಕೆಳಗಡೆ ಖಾಲಿ ಇದೆ.
ಅಲ್ಲಿ ಕೆಳಗಡೆ ಫ್ರೇಮ್ ಬರ್ತಿದ್ ಬಿಟ್ರೆ.
ಓ, ಎರಡು ಫ್ರೇಮ್ ಇದೆ ಇದ್ರಲ್ಲಿ.
ಹೌದೌದು, ಅಲ್ಲಿ ಫ್ರೇಮ್ ಏನಾಗಿದೆ ಕೆಳಗಡೆ ಹಾಕ್ಬೇಕು. ಇದು ಸೂಪರ್, ಇದು ತುಪ್ಪ ಮಾಡ್ಲಿಕ್ಕಿರೋದು ಇದು. ಹಾ, ಇದು ಇದು ಸಪ್ರೇಟ್ ಇದು.
ಓ, ಇದು ಮೇಲಿನ ತುಪ್ಪ.
ಇದು ನೋಡಿ, ಹಾ, ಇದಕ್ಕೆ ಸೂಪರ್ ಇದು.
ಓ, ಇದಕ್ ಸೂಪರ್ ಅಂತ ಹೆಸರು.
ಇದು ನೋಡ್ರಿ, ಇದು ಸಪ್ರೇಟು. ಅದು ಸಂಸಾರ ಕೋಣೆ.
ಓ, ಎರಡು.
ಹೌದು, ಅದು ಸಂಸಾರ ಅಲ್ಲಿ ರೆಡಿ ಮಾಡಿ ಇಲ್ಲಿ ಮೇಲೆ ತುಪ್ಪ ಮಾಡೋದು.
ಈಗ ನಾವು ದುಡಿಮೆ ಮಾಡಕ್ ಹೋಗೋದು ಹೊರಗಡೆ, ಮನೆಗೆ ಊಟ ಮಾಡ್ತೀವಿ.
ಹೌದೌದು ಹೌದು, ಮನೆಗೆ. ಹೌದೌದೌದು
ಇದು ಸಂಸಾರ ಕೋಣೆ ಬೇರೆ, ತುಪ್ಪ ಮಾಡೋ ಕೋಣೆ ಬೇರೆ
ಹೌದು ಹೌದೌದು.
ಅಲ್ಲ. ಏನು ನೋಡಿದ್ರೆ ಭಯ ಆಗತ್ತಲ್ರಿ ಮರ್ರ.
ಇದು ಕೆಂಪು ತಳಿ ಇದೆ.
ಅಯ್ಯಮ್ಮ,
ರಾಣಿ ಕಾಣಿಸುತ್ತ ಅದ್ರಲ್ಲಿ?
ಆಯ್ತಾ?
ಅದೇ ನೋಡ್ತಾ ಇದೀನಿ.
ನಿಮ್ ರಾಣಿ ಒಳಗ್ ನಮ್ ರಾಜ ಎಲ್ಲ ಹಾರೋಗ್ಬಿಡತ್ತೇನಪ್ಪ.
ಇಲ್ಲ ಇದೆ, ರಾಣಿ ಇದೆ, ಫುಲ್ ಕೆಂಪಿದೆ ರಾಣಿ.
ಎಲ್ಲಿದೆ ರಾಣಿ?
ಓ, ಈಕೆ ರಾಣಿ ಕೆಂಪಿರತ್ತಾ? ನೀವೇನ್ರಿ ಮುಟ್ಟಿ ಸಮೇತ ತೋರಿಸ್ತೀರಿ?
ಎಲ್ಲಿದೆ ರಾಣಿ? ಹಾ, ಇಲ್ಲಿದೆ. ಆ ಕಡೆ ಬಂತ.
ಇದು ನಮ್ಮ ಫ್ರೆಂಡ್ ಒಬ್ರು ಗಣೇಶ್ ಅಂತ ಇದಾರೆ ನೀಚಡಿಲಿ, ಅವ್ರು ಕೊಟ್ಟಿರೋದು.
ಅವ್ರು ಕೊಟ್ಟಿರೋ ತಳಿನ ಇದು?
ತಳಿ ಅಂದ್ರೆ ಇದು ರಾಣಿ ಕೊಟ್ಟಿರೋದು ಅವರು.
ಈ ರಾಣಿ ಸಂತತಿನೇ ಈ ತರ ಬರುತ್ತೆ.
ಹೌದು ಹೌದು ಹೌದು.
ಇದು ಏನ್ ಮಾಡಿದ್ರು ಆ ರಾಣಿ ಕಡೆಯಿಂದಾನೇ ಸಂತತಿ ಬೆಳೆಯುತ್ತೆ.
ಹೌದು ಹೌದು ಹೌದು.
ಒಂದು ಹುಳ ಇದ್ರೆ ಎಷ್ಟು ಹುಳ ಬೇಕಾದ್ರೂ ಮಾಡತ್ತ ಅದು.
ಮಾಡೋದು ಮಾಡೋದು.
ರಾಣಿ ಮತ್ತೆ
ಹಂಗಂತೇಳಿ ಒಂದೇ ಹುಳ ತಂದು ಬಿಡಕ್ ಬರಲ್ಲ.
ಹಾ, ಒಂದು ಹುಳ ಬಿಡಕ್ ಬರಲ್ಲ.
ಇರಲ್ಲ.
ಒಂದ್ ಕಡಿಮೆ ಆದ್ರೂ ಒಂದು ಸ್ವಲ್ಪ ಹುಳ ಇರ್ಬೇಕು, ಒಂದು ಇಷ್ಟಾರು ಇರ್ಬೇಕು ಲಾಸ್ಟ್.
ತಾಯಿ ಜೊತೆಗೆ ಮಕ್ಕಳು ಸಮೇತ ಇರ್ಬೇಕು.
ಒಂದ್ ಸ್ವಲ್ಪ ಒಂದು ಇಷ್ಟಾರು ಇರ್ಬೇಕು ಲಾಸ್ಟ್. ಕನಿಷ್ಠ ಒಂದು ಫ್ರೇಮ್ ಹುಳನಾರು ಇರ್ಬೇಕು.
ಹಾ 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 ಈಗ ನಾವ್ ಎಷ್ಟು ಜಾಸ್ತಿ ಹುಳ ಇಡ್ತೀವಿ ಅಷ್ಟು ಜಾಸ್ತಿ ಜೇನ್ ಬರುತ್ತೆ.
ಹಾ, ಹೌದು ಹೌದು.
ಅವ್ರು ಇದನ್ನ ರಾಣಿ ಮತ್ತೆ ಗಂಡು ಮೊಟ್ಟೆ ಎರಡನ್ನೂ ಕೊಟ್ಟಿದ್ರು, ರಾಣಿ ಮತ್ತೆ ಗಂಡು ಮೊಟ್ಟೆ.
ಹಾ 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 ಕೊಡ್ತಾರ ಕೇಳಿದ್ರೆ? ಅದಕ್ಕೆ ದುಡ್ಡು ಏನಾರ ಐತಾ?
ಇಲ್ಲ, ಅವ್ರು ನಮ್ ಫ್ರೆಂಡ್ ಹಂಗ ಕೊಟ್ಟಿದ್ದಾರೆ.
ಹೌದು, ಇದೆ ಇದೆ, ಕೆಲವು ಇದೆ.
ಕೆಲವರು ದುಡ್ಡು ಕೇಳ್ತಾರೇನೋ, ಎಷ್ಟೇ ಒಂದು ಇದಕ್ಕೆ?
ಹೌದು ಹೌದು ಹೌದು.